ಒಮ್ಮೆ ಒಬ್ಬ ಯುವಕ ಕೆಲಸ ಇಲ್ಲದೆ ಪರದಾಡುತ್ತಿದ್ದ ಯಾರಿಂದಲೋ ಪಕ್ಕದ ಊರಿನಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಬಹಳ ಜನರನ್ನ ತೆಗೆದುಕೊಳ್ಳುತ್ತಾರೆಂಬ ವಿಷಯ ತಿಳಿಯಿತು ಅಲ್ಲಿಗೆ ಸುಮಾರು ಐದು ಕಿಲೋಮೀಟರ್ ದೂರದ ಪ್ರಯಾಣ ಬಸ್ ಅಥವಾ ಬೇರೆ ವಾಹನಗಳ ಸೌಕರ್ಯ ಇರಲಿಲ್ಲ ನಡೆದುಕೊಂಡು ಹೊರಟ ರಣ ಬಿಸಿಲು ಕಿರಿದಾದ ರಸ್ತೆ ಬೇರೆ ನೆರಳಿಗೆ ಮರಗಳು ಹತ್ತಿರ ಇಲ್ಲ ಸ್ವಲ್ಪ ದೂರ ನಡೆದು ವಿಶ್ರಾಂತಿ ತೆಗೆದುಕೊಳ್ಳಲು ಒಂದು ಕಡೆ ಕುಳಿತುಕೊಂಡ ಯಾರು ಹಿಂದೆ ನಿಂತಿರುವಂತೆ ಭಾಸವಾಗಿ ಹಿಂದೆ ನೋಡಿದ ವೃದ್ಧರೊಬ್ಬರು ಇವನ ಬಗ್ಗೆ ವಿಚಾರಿಸಿ ಒಳ್ಳೆಯದಾಗಲಿ ಎಂದು ಹೇಳಿಯಲ್ಲೇ ಬಿದ್ದಿರುವ ಕೆಲವು ದಪ್ಪ ಕಲ್ಲುಗಳನ್ನ ಚೀಲದಲ್ಲಿ ಹಾಕಿಕೊಳ್ಳಲು ಹೇಳಿದರು ಅದರ ಅವಶ್ಯಕತೆ ನಿನಗಿದೆ ತೆಗೆದುಕೋ ಅಂದಾಗ ನನಗೆ ಈ ಬಿಸಿಲಲ್ಲಿ ನಡೆಯುವುದೇ ಕಷ್ಟವಾಗಿರುವಾಗ ಕಲ್ಲುಗಳನ್ನ ಎಲ್ಲಿ ಎತ್ತಿಕೊಂಡು ಹೋಗಲಿ ಬೇಡಾಂತ ಹೊರಟು ಬಿಟ್ಟ ಇನ್ನೂ ಸ್ವಲ್ಪ ದೂರ ನಡೆದ ಮೇಲೆ ದೂರದಲ್ಲೊಂದು ಗುಡಿಸಲು ಕಂಡು ಕುಡಿಯಲು ನೀರು ಸಿಗಬಹುದೆಂದು ಅಲ್ಲಿ ಒಂದು ಇದ್ದು ಕೇಳುವ ಮೊದಲೇ ನೀರು ಕೊಟ್ಟಳು ಅಂತಹ ನೀರು ಅಲ್ಲಿಯವರೆಗೆ ಕುಡಿದೇ ಇಲ್ಲವೇನೋ ಅನಿಸಿತು ಸ್ವಲ್ಪ ಹಾಗೆ ನಿದ್ದೆ ಮಾಡುವ ಮನಸಾಗಿ ಮಲಗಿಬಿಟ್ಟ ಎಚ್ಚರವಾದಾಗ ಆ ಮುದುಕಿ ಎರಡು ಬಾಳೆಹಣ್ಣನ್ನು ಕೊಟ್ಟು ಪುಟ್ಟ ಪುಟ್ಟ ಕಲ್ಲುಗಳನ್ನ ಇವನ ಕೈ ಚೀಲದಲ್ಲಿ ತುಂಬುತ್ತಿದ್ದುದನ್ನ ನೋಡಿ ಬೆಚ್ಚಿದ ಏಕೆ ಹೀಗೆ ಮಾಡ್ತಿದೆಯಾ ಎಂದರೆ ಮಾತನಾಡ್ತಿಲ್ಲ ಅವಳಿಗೆ ಮಾತುವರಲ್ಲ ಅಂತ ತಿಳಿದು ಚೀಲ ಕೆತ್ತುಕೊಂಡು ಕಲ್ಲುಗಳನ್ನ ಕೆಳಗೆ ಸುರಿದು ಹೊರಟು ನಿಂತ ಅವಳೆಲ್ಲೂ ಹುಚ್ಚು ಮುದುಕಿ ಇರಬೇಕು ಅಂತ ಅಲ್ಲಿಂದ ಹೊರಟ ಎರಡು ಹೆಜ್ಜೆ ಹೋಗಿ ಹಿಂದೆ ತಿರುಗಿ ನೋಡಿದರೆ ಗುಡಿಸಲಾಗಲಿ ಮುದುಕಿಯಾಗಲಿ ಇಲ್ಲ ಹೆದರಿ ಓಡಿದ ಮುಖ್ಯ ರಸ್ತೆ ಸಿಗೋವರೆಗೂ ಓಡಿದ ಅಲ್ಲಿ ಯಾರೋ ಒಬ್ಬರು ಸನ್ಯಾಸಿ ಇವನು ಹೆದರಿ ಓಡಿ ಬರುತ್ತಿದ್ದುದನ್ನ ಗಮನಿಸಿ ಹೆದರಬೇಡ ಅಲ್ಲಿಗೆ ಸಾಮಾನ್ಯವಾಗಿ ಯಾರು ಹೋಗಿಲ್ಲ ಪಾಪ ನೀನು ನೀರಿಗಾಗಿ ಹೋಗಿದ್ದೀಯ ನೀರು ಹೇಗಿತ್ತು ಅಂತ ಕೇಳಿದರು ಇವನಿಗೆ ಆಶ್ಚರ್ಯ ಏಕೆ ಅಂತ ಕೇಳಿದ ಅದಕ್ಕೆ ಅವರು ಅವಳು ಮಾಯವಿ ಮುದುಕಿ ಮಾತನಾಡಲ್ಲ ಅವಳು ಯಾರು ಅಲ್ಲಿಗೆ ಹೋದರೂ ನೀರು ಕೊಟ್ಟಾಳೆ ಕುಡಿದರೆ ನಿದ್ದೆ ಬರುತ್ತೆ ಅದಕ್ಕೆ ಕೇಳಿದೆ ಅಂದರು ಹೌದು ನನಗೂ ಹಾಗೆ ಆಯ್ತು ಅಂದ ನಂತರ ಆ ಸನ್ಯಾಸಿ ಪಕ್ಕದಲ್ಲಿದ್ದ ಒಂದು ಹುಣಸೆ ಮರದ ಕೆಳಗೆ ಸ್ವಲ್ಪ ಹೊತ್ತು ಕೂಡಲು ಹೇಳಿ ತಾನು ಕೂತುಕೊಂಡ ಕೆಲ ಸಮಯದ ನಂತರ ಇವನನಿಗೆ ಮುದುಕಿಕೊಟ್ಟ ಬಾಳೆಹಣ್ಣು ನೆನಪಾಗಿ ತೆಗೆದು ಬಿಸಾಡುವನಿದ್ದ ಅಷ್ಟರಲ್ಲಿ ಬೇಡ ಬಿಸಾಡುವ ಹಾಗಿಲ್ಲ ಅದನ್ನ ನೆಲದ ಮೇಲೆಯೂ ಇಡುವ ಹಾಗಿಲ್ಲ ಇಲ್ಲಿ ಕೊಡು ಅಂತ ಹೇಳಿ ಮೇಲಕ್ಕೆ ಎಸೆದ ಸನ್ಯಾಸಿ ಕೆಳಗೆ ಬೀಳಲೇ ಇಲ್ಲ ಇವನಿಗೆ ಆಶ್ಚರ್ಯ ಇಲ್ಲಿ ಎಲ್ಲರೂ ಮಾಯಾವಿಗಳೇ ಇದ್ದ ಹಾಗಿದೆ ಅಂತ ಹೆದರಿದ ಹೊರಡುತ್ತೀನೆಂದು ಎದ್ದು ನಿಂತ ಆಯ್ತು ನೀ ಹೊರಡು ನಾನು ನಿಧಾನವಾಗಿ ಬರುತ್ತೀನಿ ಎಂದು ಹೇಳಿದರು ಹಿಂದೆ ತಿರುಗಿ ನೋಡಿದ ಅವರ ಕಾವಿಬಟ್ಟೆ ಬಿಳಿಬಟ್ಟೆ ಅಂತ ಬದಲಾವಣೆ ಆಗಿತ್ತು ಭಯ ವೇಗವಾಗಿ ನಡೆದ ಏನೂ ತಿಂದಿಲ್ಲದೆ ಬಹಳ ಸುಸ್ತು ಹೇಗೋ ಕಾರ್ಖಾನೆ ಹತ್ತಿರ ಬಂದು ಬಿಟ್ಟಿದ್ದ ಅವನ ಬಳಿ ಇದ್ದ ಕಾಸಿನಲ್ಲಿ ಒಂದು ಎಳೆನೀರು ನೀರು ಕುಡಿಯೋಣ ಅಂತ ಅಲ್ಲೇ ಕಾಣುತ್ತಿದ್ದ ಅಂಗಡಿಗೆ ಹೋದ ಕಾಫಿ ಕುಡಿಯುವಾಗ ಅವನ ಕೈಚೀಲ ಕಂಬಕ್ಕೆ ತಾಗಿ ಶಬ್ದವಾಯ್ತು ತೆಗೆದು ನೋಡಿದ ಎರಡೂ ಪುಟ್ಟ ಕಲ್ಲುಗಳು ಆ ಮುದುಕಿ ದಪ್ಪ ಕಲ್ಲುಗಳನ್ನ ತುಂಬಿದಾಗ ಆ ಮುದುಕಿಯನ್ನ ಬೈದು ಎಲ್ಲವನ್ನ ಹೊರಹಾಕಿದ್ದ ಆಗ ಅಕಸ್ಮಾತ್ ಅದರಲ್ಲಿ ಪುಟ್ಟಕಲ್ಲುಗಳು ಉಳಿದುಬಿಟ್ಟಿದೆ ನೋಡಿದರೆ ಅದು ಬೆಲೆ ಬಾಳುವ ವಜ್ರಗಳು ಆಗ ಯೋಚಿಸಿದ ಮೊದಲು ದಪ್ಪ ಕಲ್ಲುಗಳನ್ನ ಬೇಡವೆಂದು ನಿರಾಕರಿಸಿದ್ದೆ ನಂತರ ಮುದುಕಿ ತುಂಬಿದ್ದ ಕಲ್ಲುಗಳನ್ನು ಹೊರಗೆ ಹಾಕಿದೆ ಅಂತಹ ತಪ್ಪು ಮಾಡಿದೆ ಆ ದಪ್ಪ ಕಲ್ಲುಗಳನ್ನ ಒಯ್ಯಬೇಕಿತ್ತು ನಂಬಿಕೆ ಇಲ್ಲದೆ ಹೆದರಿದ್ದಕ್ಕೆ ಈ ಗತಿ ಎಂದುಕೊಂಡು ಬಹಳ ಕೊರಗಿದ